ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಶ್ರೀ ಮಾಣಿಕ್ ಪ್ರಭು ವಿರಕ್ತ ಮಠದ ಜಾತ್ರಾ ಮಹೋತ್ಸವದ ಬೃಹತ್ ದನಗಳ ಪ್ರದರ್ಶನದಲ್ಲಿದ್ದೀನಿ. ಇಲ್ಲಿ ಸಾಕಷ್ಟು ಜೋಡಿ ಎತ್ತುಗಳು ಸೇರ್ಯಾವ. ಅವುಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಕೇಳಿ ತಿಳ್ಕೊಳ್ಳೋಣ. ಅಣ್ಣ, ಎಲ್ಲಿಂದ ಬಂದ್ರಿ?
ನಾವು ಸುಟ್ಟಿಟ್ಟಿದ್ದೇನ್ರಿ.
ಸುಟ್ಟಟ್ಟಿ ರೀ. ಯಾವ ತಾಲೂಕು ರೀ?
ಹತ್ತನೇ ತಾಲೂಕು ಸುಟ್ಟೈತಿ.
ಅಥಣಿ ತಾಲೂಕು ರೀ. ಹಾಂ ಹಾಂ ಬಂದು ಎಷ್ಟು ದಿನ ಆತ್ರಿ ಅಣ್ಣ?
ಇಂದಿಗೆ ನಾಲ್ಕು ದಿವಸ.
ನಾಲ್ಕು ದಿನ ಆತ್ರಿ. ಬರಲಿ ಅಷ್ಟೇ, ಎತ್ತುಗಳ ಕಡೆ ಬರಲಿ. ನಿಮ್ಮೋನರ್ಲಿ ಅವ?
ಇವು ನಮ್ಮವ್ರಿ.
ಹಾಂ ಹಾಂ ಬಾಯಾಗ ಹೆಂಗದವ್ರಿ ಇವು?
ಸೌಂಡ್ ಮಾಡ್ಯಾವ್ರಿ.
ಸಾವು ಮಾಡ್ಯಾವ್ರಿ. ಇದನ್ನಟ ಎಬ್ಸ್ತೀರೇನು ರೀ? ತಮ್ಮ ಹೆಸರು ರೀ ಅಣ್ಣ? ಹನುಮಂತ ರೀ. ಆ ಸೈಡ್ ಬರ್ರಿ. ಕಿಮ್ಮತ್ತು ಏನು ಹೇಳಿರಣ್ಣ ಇವಕ್ಕೆ?
ಒಂದು ಅರವತ್ತು
ಒಂದು ಲಕ್ಷ ಅರವತ್ತು ಸಾವಿರ ರೀ. ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಈಗ ಒಂದು ಹದಿನೈದು ಬಿಡ್ಯಾರಿ, ಒಂದು ಇಪ್ಪತ್ತಾರು.
ಒಂದು ಹದಿನೈದಕ್ಕೆ ಕೇಳ್ಯಾರ ರೀ ಈಗಾಗಲೇ. ಹಾಂ ಹಾಂ ನಿಮ್ದು ವಿಚಾರ ಒಂದು ಇಪ್ಪತ್ತು ಹಿಡ್ಕೊಂಡು ಮುಂದೆ ಬಂದ್ರೆ ಕೊಡು ವಿಚಾರ ಐತ್ರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ. ತಮ್ಮ ಗೊತ್ತೈತೆ ನಿನಗೆ?
ನೈನ್ ಸಿಕ್ಸ್ ರೀ double one nine double three seven three one
Nine six double one nine double three seven three one. ನೀವು ಸುಟ್ಟಟ್ಟಿ ಅವ್ರಣ್ಣ. ನಿಮ್ಮನ್ನ ಅಲ್ರಿ ಎತ್ಕೊಳ?
ನಾವು ಬಾಗಲಕೋಟೆ ತಾಲೂಕು.
ಬಾಗಲಕೋಟೆ ತಾಲೂಕು ರೀ. ಹಾಂ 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 ಬಾದಾಮಿ ತಾಲೂಕ್ದವ್ರೇನು ರೀ? ನಿಮ್ಮ ಎಲ್ಲಿ ಅದಾವ್ರಿ ಎತ್ಕೊಳ? ಆ ಸೈಡ ಬರ್ತೇನೆ ರೀ ಆಮೇಲೆ. ಇದಕ್ಕೆ ಇವರು ಒಂದು ಲಕ್ಷ ಅರವತ್ತು ಸಾವಿರ ಹೇಳಿ ಒಂದು ಇಪ್ಪತ್ತು ಹಿಡ್ಕೊಂಡು ಬಂದ್ರೆ ಕೊಡ್ತೀನಂತಾರೆ. ಈಗಾಗಲೇ ಒಂದು ಹದಿನೈದು ಹತ್ತು ಕೇಳ್ಯಾರಂತ. ಸಾವ್ಕಾರ ನಮಸ್ಕಾರ ರೀ.
ನಮಸ್ಕಾರ.
ಎಲ್ಲಿಂದ ಬಂದಿರಿ?
ನಮ್ದು ರಾಮದುರ್ಗ ತಾಲೂಕು ಬಟಗುರ್ಕಿ ರೀ.
ಹೌದು ರೀ, ಬಟ್ಕುರ್ಕಿಂದ ಬಂದ್ರಿ. ಎತ್ಗಳು ತಂದಿರೋ ಒಯ್ಯಾಕೆ ಬಂದಿರೋ?
ನೋಡಾಕ ಬಂದೀವ್ರಿ.
ನೋಡಕ್ಕೆ ಬಂದ್ರಿ, ಜಾತ್ರೆ ನೋಡಕ್ಕೆ ಬಂದ್ರಿ. ಖುಷಿ ಆಯ್ತ್ರಪ್ಪ. ಇವ್ರ mobile number double nine seven two double five zero five three one. ತಮ್ಮ ಹೆಸ್ರೇನ?
ಹೆಸರು ಸಾಬು ಗಾಡಿ ಹೊಡ್ಡಾರಿ.
ಸಾಬು ಅಣ್ಣ ರೀ. ಹಾಂ, ಒಂದೇ ಜೋಡಿ ತಂದ್ರಿ?
ಒಂದು ಜೋಡಿ ಹಾಕಿದ್ರೆ ಒಂದು ಹೋರಿ.
ಹೋರಿ ಐತ್ರ? ಅಲ್ಲೆಷ್ಟು ಬರಲಿ ಹೋರಿ ತಲ್ರಿ? ಆಯ್ತವೇನು ರೀ? ಐದಿಲ್ಲ ರೀ. ಹಾಂ ಹಾಂ ಜೋಡಿ ಅದಾವ್ರಿ.
ಹಾಂ, ಜೋಡಿ ಅದಾವ್ರಿ.
ಶರ್ತಿಗೆ ಅಥವಾ ಹಾಕ್ಯಾರೇನ?
ಸರ್ತೇನಿಲ್ರಿ, ಭೂಮಿ ಹೊಡಿತಾರೆ.
ಭೂಮ್ಯಾಗನ ರೀ. ಇದು ಎಷ್ಟು ತಿಂಗಳ ಕರ ಐತಣ್ಣ?
ಇದು ಹದಿನೈದು ತಿಂಗಳ ಆಯ್ತು.
ಹದಿನೈದು ತಿಂಗಳ ಕರ ರೀ. ಹಾಂ ಹಾಂ ಇದಕ್ಕೆ ಮತ್ತೆ ಏನು ಹೇಳಿರಿ?
ಇಪ್ಪತ್ತೈದು ಹೇಳ್ತೀರಿ.
ಇಪ್ಪತ್ತೈದು ಹೇಳ್ತೀರಿ. ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಒಂದು ಇಪ್ಪತ್ತೆರಡು ಅದು ಬರ್ತಾನೆ ಕೊಡ್ತೀವಿ.
ಇಪ್ಪತ್ತು ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ.
ಹದಿನೆಂಟು ಕಡೆ ಬೇಡ್ಯಾರ ಕೊಟ್ಟಿಲ್ಲ ರೀ.
ಹದಿನೆಂಟಕ್ಕೆ ಬೇಡ್ಯಾರೇನು ರೀ? ಇದ್ರ ಜೋಡಿದು ಕೊಟ್ಟದಿರು?
ಇದು ಜೋಡಿ ಒಂದು ಹೋಗೈತ್ರಿ ಇಪ್ಪತ್ತು.
ಹೋಗೈತ್ರಿ. ಇಪ್ಪತ್ತ್ಮೂರಕ್ಕೆ ಕೊಟ್ಟೆ ರೀ. ಬರೋಬ್ಬರ ಬರೋಬ್ಬರ. ಕಾಕ ಯಾವ್ರಿಂದ ಬಂದ್ರೆ? ಸಂಕೇಶ್ವರ ರೀ. ಹಾಂ, ಒಂಚೂರು ಮಾಹಿತಿ ಅಟ್ ಕೊಡ್ತೀರಿ ಅಣ್ಣ? ಸಂಕೇಶ್ವರದಿಂದ ಬಂದ್ರಿ. ಹಾಂ, ಎಷ್ಟು ಜೊತೆ ತಂದ್ರಿ ಅಣ್ಣ? ಆರು ಜೊತೆ ರೀ. ಹಾಂ, ಬಂದು ಒಂದು ಮೂರು ಎರಡು ಮೂರು ದಿನ ಆಗಿರ್ಬೇಕು ರೀ. ಹಾಂ ರೀ, ಹೌದು ರೀ. ನಿಮ್ಮ ಊರು ಯಾವ್ದು ರೀ? ಸಪ್ತಸಾಗರ್ ರೀ. ಹಾಂ, ಇವು ಎಷ್ಟು ತಿಂಗಳ ಕರ ಅದಾವೆ ರೀ? ಅಲ್ಲಿ ನಡ್ರಲ್ಲ ಕರುಗಳ ಕಡೆ.
ಒಂದು ವರ್ಷದ ಅದಾವ್ರಿ.
ಒಂದು ವರ್ಷದ ಕರ ಅದಾವೆ ರೀ ಇವು. ಹಲ್ಲು ಹಚ್ಚಾವ್ರಿ? ಇಲ್ಲೇನು ರೀ? ಹಾಂ ಹಾಂ ಕಿಮ್ಮತ್ತು ಏನು ಹೇಳಿರಣ್ಣ?
ದೀಡ್ ಲಕ್ಷ ರೀ. ಎಷ್ಟು ಬಂದ್ರೆ ಕೊಡೋರಣ್ಣ?
ಒಂದ್ರ ಮ್ಯಾಗ ಬಂದ್ರೆ ಕೊಡ್ಬೇಕು.
ಒಂದ್ರ ಮುಂದೆ ಬಂದ್ರೆ ಕೊಡ್ತೀರಿ. ಇವು ನಿಮ್ಮ ಓನರಲ್ಲ?
ನಾವು ದೋಸ್ತರು ಅದಾವ್ರಿ.
ಹೌದ್ರಿ, ಬರ್ಲ. ಅವ್ರೇನು ನಾಷ್ಟಕ್ಕೆ ಹೋಗ್ಯಾರ ಅವನ್ರಿ?
ಹಾಂ ರೀ, ದೋಸ್ತ ಹೋಗ್ಯಾನ ಈಗ ಚಾ ಕುಡಿಯಕ್ಕೆ ಹೋಗ್ಯಾನ ರೀ.
ಇವು ಎಷ್ಟು ತಿಂಗಳ ಕರ ಅದಾವೆ ರೀ?
ಇವು ಒಂದು ವರ್ಷ ಅದಾವ್ರಿ.
ಒಂದು ವರ್ಷದ್ದು ರೀ. ಕಿಮ್ಮತ್ತು ಏನು ಹೇಳ್ಯಾರ ಇವಕ್ಕೆ?
ಕಿಮ್ಮತ್ತು ಇವು ಒಂದ್ರ ಮ್ಯಾಗ ಹೇಳ್ತಾರೆ.
ಒಂದ್ರ ಮುಂದೆ ರೀ. ಕೊಡೋದು ರೀ?
ಕೊಡೋದು ಎಂಬತ್ತೊಂಬತ್ತು ಆದ್ರೆ ಕೊಡ್ತಾರಲ್ಲ.
ಎಂಬತ್ತರ ಮುಂದೆ ಬಂದ್ರೆ ಕೊಡ್ತೀರಿ. ಆಮೇಲೆ ಇದು ಎಷ್ಟು ತಿಂಗಳ ಕರ ಐತ್ರಿ ಇದು ಸುತ್ತ? ಇದು ಎಂಟು ಒಂಬತ್ತು ತಿಂಗಳು ರೀ.
ಎಂಟು ಒಂಬತ್ತು ತಿಂಗಳ ಆಯ್ತು.
ಕಿಮ್ಮತ್ತು ರೀ?
ಕಿಮ್ಮತ್ತು ಅದಕ್ಕೆ ಎಂಬತ್ತು ಹೇಳ್ತೀವಿ.
ಎಂಬತ್ತು ರೀ. ಕೊಡೋದು ರೀ?
ಕೊಡೋದು ಒಂದು ಎಪ್ಪತ್ತರ ತನಕ ಬಂದ್ರೆ ಕೊಡ್ತಾರಲ್ಲ.
ಎಪ್ಪತ್ತು ರೀ. ಆಮೇಲೆ ಇದು ನಿಮ್ದು ರೀ? ಹಾಂ ಹಾಂ. ಇದು ಎಷ್ಟು ತಿಂಗಳ ಕರ ಐತ್ರಣ್ಣ?
ಅದು ಒಂದು ವರ್ಷದ ಐತ್ರಿ.
ಒಂದು ವರ್ಷದ ರೀ. ಕಿಮ್ಮತ್ತು ಏನು ಹೇಳಿರಣ್ಣ ಅದಕ್ಕೆ?
ಅದಕ್ಕೆ ನಲ್ವತ್ತು ಹೇಳ್ತೀರಿ.
ನಲ್ವತ್ತು ಸಾವಿರ ರೀ. ಕೊಡೋದು ರೀ?
ಕೊಡೋದು ಮೂವತ್ತೈದರ ತನಕ ಬಂದ್ರೆ ಕೊಡೋದ್ರಲ್ಲ.
ಮೂವತ್ತೈದು ರೀ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
Eight nine seven one four five three two eight nine.
ಹಾಂ ರೀ. ಹಾಂ ರೀ. ಹಾಂ ರೀ. Three two eight nine. ಇದು ನಿಮ್ದು ರೀ?
ಅಲ್ರಿ.
ಅಲ್ಲ ರೀ. ಹ್ಞೂ ಹ್ಞೂ thanks ರೀ ಅಣ್ಣ. ಇಲ್ಲಿ ಪ್ರದರ್ಶನಕ್ಕೆ ತಂದಂಥ ಹೋರಿಕರುಗಳನ್ನು ನಾವು ಕಾಣ್ಬೋದು. ಅದರ ಜೊತೆ ಅವುಗಳ ಒಂದು ಸಾಧನೆ ಅಂದರೆ ಬೇರೆ ಬೇರೆ ಜಾತ್ರೆಯಲ್ಲಿ ಭಾಗವಹಿಸಿ ತಮ್ಮ ಒಂದು ಪ್ರದರ್ಶನದ ಪ್ರಮಾಣ ಪತ್ರಗಳನ್ನು ಪಡ್ಕೊಂಡಿದ್ದು ನಾವು ಕಾಣ್ಬೋದು ಇಲ್ಲಿ. ಈ ಮಾಲಕರು ಬಹುಶಃ ಅಲ್ಲಿ ಕುಂತಾರ, ಅವ್ರ ಹತ್ರ ಹೋಗಿ ಮಾತಾಡಿಕೊಂಡು ಬರೋಣ. ಯಾವ್ರಿಂದ ಬಂದ್ರೇನು? ಅರಟಾಳ್ ರೀ. ಯಾವ ತಾಲೂಕು ರೀ? ಅಥಣಿ ತಾಲೂಕು. ಹಾಂ
ನನಗೆ ಗೊತ್ತೈತಿದ್ರೆ ಅದೇ.
ಕಾಕ, ಏನು ನಿಮ್ಮ ಹೆಸ್ರು?
ನನ್ನ ಹೆಸರು ಚಂದಪ್ಪ ಆಲ್ಗೂರ್,
ಚಂದಪ್ಪ ರೀ. ಅಲ್ಗೂರು ರೀ. ಯಾವ ತಾಲೂಕು ರೀ?
ಜಮಖಂಡಿ ತಾಲೂಕು.
ಜಮಖಂಡಿ ತಾಲೂಕು. ಹೋರಿಗಳು ನಿಮ್ಮವನ ರೀ?
ಹ್ಞೂ ರೀ.
ಹಾಂ ಹಾಂ ಹಾಂ. ಇದು ಆಕಳ ಏನು ರೀ ಇದು?
ಇದು ಹಾಕ್ರಿ, ಅದು ಹೋರ್ರಿ.
ಹಾಂ ಹಾಂ ರೀ. ಇಲ್ಲೇ ಬರ್ರಿ ಆಕಳ ತಲೆ.
ಹ್ಞೂ ಬರ್ರಿ.
ಇದು ಎಷ್ಟನೇ ಸೂಲಿಂದ ಐತ್ರಿ?
ಇದು ಮೂರನೇ ಸೂಲಿಂದ ಐತಿ.
ಮೂರನೇ ಸೂಲಿಂದ ರೀ. ಹಾಂ, ಭಾರಿ ಐತಲ್ಲ ರೀ ಎತ್ತರ ಬೀಸ ಹಬ್ಬ
ಎಲ್ಲ ಥರ ಚಲೋ ಐತಿ, ಪಾಸ್ ಅನ್ನತ್ರಿ ಎಲ್ಲಿ ಬೇಕಾಗಿಲ್ಲ.
ಹಾಂ ಹಾಂ. ಈಗ ಪ್ರದರ್ಶನಕ್ಕೆ ತಂದಿರಿ ಇದನ್ನ, ಕೊಡೋ ವಿಚಾರ ಇಲ್ಲ ರೀ.
ಹಾಂ, ಪರಿವೇಶ ಇಲ್ಲ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಅದಕ್ಕೆ?
ಕಿಮ್ಮತ್ತು ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು ರೀ. ಎಷ್ಟು ಬಂದ್ರೆ ಕೊಡ್ತೀರಿ?
ಅದು ಒಂದು ಕತ್ತಾಗಲಿ ಮಾಯಾಗಲಿ ಒಂದು ಲಾಕ್.
ಒಟ್ಟು ಒಂದ್ರ ಎಡಬಲ ಕೊಡ್ತೀರಿ. ಹಾಂ, ಇದು ಅದ್ರ ಮಗ ಏನು ರೀ?
ಅದ್ರ ಮಗ ಅದು ಬೇರೆ ತಂದದತ್ರಿ. ಇದು ಒಂದು ಲಾಕ್ ಬೇಡ್ತಾರೆ ತಂದದತ್ರಿ.
ಇದು ನೀವು ತಂದಿದ್ದನ ರೀ? ಹಾಂ ಹಾಂ. ಇದು ಎಷ್ಟು ತಿಂಗಳ ಕರ ಐತ್ರಿ?
ಇದು ಹದಿನಾರು ತಿಂಗಳದ
ಹದಿನಾರು ತಿಂಗಳದ್ದು ರೀ. ಹಾಂ ಹಾಂ. ಸುಳಿ ಎಲ್ಲ ಬರೋಬ್ಬರ ಅದಾವೆ ರೀ.
ಎಲ್ಲ ಬರೋಬ್ಬರಿ ಐತಿ.
ಹಾಂ, ಇದಕ್ಕೆ ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ ಒಂದು ಹತ್ತು
ಒಂದು ಲಕ್ಷ ಹತ್ತು ಸಾವಿರ ರೀ. ಕೊಡೋದು ರೀ?
ಕೊಡುದು, ಒಂದು ಬಂದ್ರೆ ಕೊಡುದು.
ಒಂದು ಲಕ್ಷ ಬಂದ್ರೆ ಕೊಡ್ತೀರಿ. ಹಾಂ ಹಾಂ. ಆಮೇಲೆ ಇವು
ಇದು ದೊಡ್ಡ ಊರು ಐತಿಲ್ಲ ಇದು.
ದೊಡ್ಡವು ರೀ, ಪ್ರದರ್ಶನದ ಅಲ್ರಿ ಇದು?
ಪರದೇಶದಿಂದ ಬಂದತ್ರಿ, ಆಗುದಿದ
ಹೌದು ರೀ. ಅಷ್ಟು ವಿಶ್ವಾಸ ಐತ್ರಿ? ಅಷ್ಟು ವಿಶ್ವಾಸ ಐತ್ರಿ ನಕ್ಕಿ ರೀ.
ಇದ ಆಕೈತಿ ನೋಡಕ್ಕೆ.
ಹಾಂ ಹಾಂ. ಇದಕ್ಕೆ ಹೆಸ್ರು ಏನು ಇಟ್ರಿ ನೀವು?
ಹೆಸರು ಸೂರ್ಯ ಅಂತ ಇಟ್ಟದ್ದು.
ಸೂರ್ಯ ರೀ. ನಿಮ್ಮ ಮನೆಗೆ ಬಂದು ಎಷ್ಟು ದಿನ ಆತು ರೀ ಸೂರ್ಯ?
ಎಂಟು ತಿಂಗಳ ಆತು.
ಎಂಟು ತಿಂಗಳು ರೀ. ನೀವು ಎಲ್ಲಿಂದ ತೊಗೊಂಡ್ರಿ?
ನಾವು ಜಾತ್ರೆಯಾಗ ನೋಡುದು.
ಜಾತ್ರೆಯಾಗನ ರೀ. ಆಮೇಲೆ ಎಲ್ಲೆಲ್ಲಿ ಪ್ರದರ್ಶನಕ್ಕೆ ಹೋಗಿರಿ ಇದನ್ನ ತೊಗೊಂಡ್ರಿ?
ಎಲ್ಲ ಮೂರ್ನಾಲ್ಕು ಆಗ್ಯಾವ್ರಿ, ಅದಾವ ನೋಡ್ರಿ ಆ ಏನು ಹೋದ್ರಿ ಅವ್ರು
ಹೌದೇನು ರೀ? ಒಂದು ಯಾವ್ದು ರೀ ಮಾಳಿಂಗೇಶ್ವರ ಜಾತ್ರಾ ಮಹೋತ್ಸವ ತುಂಗಳದೊಳಗೂ ಆಗೈತೆ ರೀ, ಆಮೇಲೆ ಮೋಟಗಿಯೊಳಗೂ ಆಗೈತಿ, ಆಮೇಲೆ ಬಬಲಾದಿ ಜಾತ್ರೆಯಾಗೂ ಐತಿ.
ಎಲ್ಲ ಕಡೆ ಆಗೈತ್ರಿ. ಜಮಖಂಡಿ ಜಮಖಂಡಿ ಐತಿ ಬಡ್ಯಾಗ. ಆಯ್ತು, ಎಲ್ಲ ಐತ್ರಿ.
ಹಾಂ, ಸೂರ್ಯ ಒಟ್ಟು ನಿಮಗೆ ದೊಡ್ಡ ಹೆಸರು ತಂದು ಕೊಟ್ಟಾನ ರೀ.
ಹಾಂ,
ಹಾಂ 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 ಸೂರ್ಯ ಮತ್ತು ಅವನ ಜೋಡಿ ರೀ, ಸೂರ್ಯ ಒಬ್ಬದನ್ರಿ ಅವನ್ಗೆ ಕರ ರೀ.
ಆಯ್ತು, ಕರ ಆಯ್ತು ರೀ ಮೊದಲು.
ಹಾಂ, ಸೂರ್ಯನೇನು ಹೂಡ್ತಿರೋ?
ಇಲ್ರಿ, ಬಿಡಂಗಿಲ್ಲ.
ಹೂಡಂಗಿಲ್ಲ ರೀ. ಹಾಂ ಹಾಂ ಬರೋಬ್ಬರಿ. ಆದರೆ ಕಿಮ್ಮತ್ತೇನು ಹೇಳ್ತೀರಿ ಸೂರ್ಯಾಗ?
ಕಿಮ್ಮತ್ತು ಮೂರು ಲಕ್ಷ ರೀ.
ಮೂರು ಲಕ್ಷ ರೀ. ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಎರಡೂವರೆ ಹಚ್ಕರಿ.
ಎರಡೂವರೆ ಮುಂದೆ ರೀ. ಕೊಡು ವಿಚಾರ ಐತ್ರಿ ಸೂರ್ಯನ?
ಕೊಡಂಗಿಲ್ಲ, ಕೊಡಂಗಿಲ್ಲ.
ಕೊಡಂಗಿಲ್ಲ ರೀ ಒಟ್ಟು. ಹಾಂ ಹಾಂ ಬರೋಬ್ಬರಿ. ಹಾಂ, ಇರಲಿ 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 ಇರಲಿ.
ಅವ್ರ ಕಡೆ ಏನು ನೋಡಿ ಮಾತಾಡ್ತೀನಿ, ಸಾಕಾಗಿ ಹೋಗೈತಿ ನನಗೆ ಅಲ್ಲಿ ಕೂತ್ ಎತ್ತಿನ ಮಗನ ನಮ್ದು ಕೆಲಸ ಹೋರಿ.
ಆಮೇಲೆ ಈ ಕರಕ್ಕೆ ಎಷ್ಟು ಕಿಮ್ಮತ್ತು ಹೇಳ್ತೀರಿ? ಈ ಕರಕ್ಕೆ ಎಷ್ಟು ಕಿಮ್ಮತ್ತು ಹೇಳ್ತೀರಿ?
ಕರಿಕೆ ಎಪ್ಪತ್ತು ರೀ.
ಸೂರ್ಯ ಆಯ್ತಾನೇನು ರೀ?
ಏನಿಲ್ಲ.
ಇಲ್ಲಲ್ಲ ರೀ, ಯಾಕೋ ಮುಂದೆ ಬರತ್ತನ್ರಿ.
ಇಲ್ಲ. ಸರಿ, ಇದಕ್ಕೆ
ನಿಲ್ಲಪ್ಪ.
ಏನು ಮಾಡೋದು ಸರಿ.
ಹಾಂ, ಬರ್ರಿ ಅಣ್ಣ, ನೀವೇ ಬರ್ರಿ. ನೀವೇ ಇರ್ತೀರೇನು ರೀ ಅದ್ರ ಜೋಡೆ?
ಹಾಂ, ಇದ್ರ ಜೋಡಿ ನೀವು ಇರ್ತಾನೆ ನೋಡಿ.
ಹಾಂ ಹಾಂ ತಮ್ಮ ಹೆಸ್ರು ಅಣ್ಣ?
ಸುಭಾಷ್.
ಸುಭಾಷ್ ರೀ. ಹ್ಞೂ, ನಿಮ್ಮಷ್ಟು ಎತ್ತರ ಐತ್ರಲ್ಲ, ಎಷ್ಟು ಗೇನ್ ಐತ್ರಿ ಈಗ ಅದು?
ಆರೂವರೆಗೆ ಏನು ಸನಿಕ ಆಯ್ತು ನೋಡಿ, ಇಟ ಕಮ್ಮಿ ಏಳು ಏಳ ರೀ.
ಏಳು ಗೇನ್ ರೀ.
ಆಯ್ತು ರೀ.
ಹಾಂ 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 ಮನೆಯೊಳಗೆಲ್ಲ ಸಣ್ಣ ಹುಡುಗರೆಲ್ಲ ಹಿಡಿತಿರ್ಬೇಕು ರೀ. ಹಾಂ, ಬರೋಬ್ಬರಿ. ಹೆಂಗೆ ನಿಲ್ತಾ ನೋಡ್ರಲ್ಲ
ಹಾಂ, ಬೇಕಾದಂಗೆ ನೋಡಿ ನೀವು.
ಸೂರ್ಯ. ಈ ಜಾತ್ರೆ ಒಳಗೆ ಇದಾಕೈತೆ ಅನ್ನೋ ವಿಶ್ವಾಸ ಐತ್ರಿ ನಿಮ್ಗೆ?
ಆಯ್ತು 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 ಆಯ್ತು.
ಹಾಂ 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 ವಿಶ್ವಾಸ ಐತ್ರಿ.
ನನ್ನ ಕೇಳಲ್ಲ, ಹೇಳ್ತೀನಿ ಈಗ.
ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ಇಲ್ಲಿ ನಾ ಒಂದೇ ಜಾತ್ರೆ ಬೇಡ, ಯಾವ ಜಾತ್ರೆ ಯಾವ್ದು ಅವ್ನ್ದು ಎಲ್ಲಿ ಆಕೈತೆ ಅಂತ ಖಾತ್ರಿ ನನಗತ್ತೆ.
ಹೌದ್ರಿ?
ಹಾಂ,
ಅಷ್ಟು ದೊಡ್ಡ ಅನು ಅಷ್ಟು ದೊಡ್ಡ ಅನುಭವ ಐತೇನ್ರಿ?
ಅನುಭವ ಇದ್ರಾಗ ಆಗೈತಿ ದೊಡ್ಡವ್ರು. ನೀನು ಹಿರಿಯರ ಬಂದಲ್ಲಿ ನಾ ನಾಳೆಗೆ ಬಾ ಅಂತ ಹೇಳಿ ಬಂದಾರ ನಮಗೆ.
ಹೌದ್ರಿ? ಇದಾಕೈತೆ ಅನ್ ಹಿರಿಯರ ಇದಾಕೈತೆ ಅಂತೇಳಿ ಯಾವ ಯಾವ ಆಧಾರ ಮೇಲೆ ಹೇಳ್ತೀರಿ?
ಬೈತಪ್ಪ ಇಲ್ಲ ಇದ್ದಾಗಿಂದ ಫೋನ್ಲ ಇಲ್ಲಿ ಆಧಾರ್ ಮೇಲೆ ನಮಗೆಲ್ಲ ಗೊತ್ತೈತಿ, ಅದನ್ನ ಆಗತೈತಿ ಅಂತ ಹೇಳವ್ರು.
ಹಾಂ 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 ಆಮೇಲೆ ಈಗ ಏನೇನು ನೋಡಿ ಅದನ್ನ ಪಾಸ್ ಮಾಡ್ತಾರೆ ರೀ?
ಎಲ್ಲ ಚೆಕ್ ಮಾಡ್ತಾವ್ರು, ಕೋಡ್ ಕರಿದು, ಕುರ ಕರಿದು, ಕರಿದು ಎಲ್ಲ ಬೇಕಾರಿ ಅದು.
ಹಾಂ ರೀ, ಬರ್ಲಿ ಇಲ್ಲಿ ಮುಂದಟ್ಟು ಬರ್ರಿ, ನೀವೇ ಬರ್ರಿ.
ಯಾರ್ರಿ? ನಾನು ಬರಲಿ.
ಹಾಂ, ಈಗ ಪ್ರದರ್ಶನಕ್ಕೆ ತಂದು ಹೋರಿಗಳ ಏನೇನು ನೋಡಿ ನಂಬರ್ ಮಾಡ್ತಾರಂತೇಳಿ ಕೇಳತ್ತೇನೆ ರೀ.
ಹಾಂ, ಕ್ಯಾಂಡಿಡೇಟ್ ಬೇಕ್ರಿ, ಕುರ ಕರಿಬೇಕು, ಕೋಡ್ ಕರಿಬೇಕು, ಸೊಂಟ ಕರಿಬೇಕು, ಬಾಲ್ ಕರಿಬೇಕ್ರಿ.
ಕುರ ಈ ಕುರುಗಳು ಕರಿಬೇಕೇನು ರೀ? ಇವು ಕರಿಬೇಕೇನು ರೀ?
ಬಾಲ್ ಅವೆಲ್ಲ ಕರಿಬೇಕು, ಬಾಲ್ ಕರಿಬೇಕು.
ಹಾಂ ರೀ. ಮತ್ತು ರೀ
ಎಲ್ಲ ಚೊಕ್ಕ ಬಿಳಿ ಇರ್ಬೇಕು, ಡಾಗ್ ಇರಬಾರ್ದು ಹೋರಿಗೆ.
ಡಾಗ್ ಅಂದ್ರೆ ಏನು ರೀ ಅದು?
ಕರಿದು ಕಲಿಯದು ಮಂಡಿ ಕೂಗಲ್ ಕರಿ ಇರಬಾರ್ದು.
ಕಲಿ ಇರಬಾರ್ದು ರೀ. ಹಾಂ ಹಾಂ ರೀ. ಮತ್ತೇನು ನೋಡ್ತಾರೆ ರೀ?
ಎಲ್ಲ ಅದನ್ನ ಚೆಕ್ ಮಾಡ್ತಾರೆ ಮತ್ತೆ ಅದ್ರ ಮೇಲೆ ಏನು ನೋಡ್ತಾರೆ.
ಬರೋಬ್ಬರ ಬರೋಬ್ಬರ. ಒಟ್ಟು ವಿಶ್ವಾಸ ಐತ್ರಲ್ಲ ಸೂರ್ಯನ ಆಗ್ಬೋದು ಅಂತೇಳಿ.
ವಿಶ್ವಾಸ ಆಯ್ತು ನೋಡ್ರಿ. ಹ್ಞೂ ರೀ, ಅಲ್ಲಿ ಬೇಕಾದಂಗೆ ಕೇಳ್ರಿ ನೀವು ಸರ್.
ಆಗಲಿ ಹೇಳ್ರಿ, ಆಗಲಿ. ಅದು
ಆದಿಂದ ನಾಳೆ ಹೇಳಕ್ಕಿರಿ ಮಧ್ಯಾಹ್ನ ಮೇಲೆ.
ಹಾಂ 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 ಆಯ್ತು ರೀ. ಮೊಬೈಲ್ ನಂಬರ್ ಅಟ್ಟು ಹೇಳ್ರಿ ಅಣ್ಣ.
ನಾ ಹೇಳಪ್ಪ ಮೊಬೈಲ್.
Nine six zero six two one four zero double two.
ಏ ಹೇಳಕ್ರು.
ತಮ್ಮ ಹೆಸರು ಏನಂದ್ರಣ್ಣ? ಅರಟಾಳ ಅಂದಿರಲ್ಲ, ಯಾವ ತಾಲೂಕು ರೀ? ಅಥಣಿ ತಾಲೂಕು. ಆಯ್ತು ರೀ ಅಣ್ಣ. ಕಾಕ ಎಲ್ಲಿಂದ ಬಂದ್ರಿ?
ಓ ಐಗಳಿ.
ಐಗಳಿಂದ. ಇದ ಊರ ರೀ? ಹೌದ್ರಿ. ಸ್ವಲ್ಪ ಊರುಗಳ ಕಡೆ ಅಷ್ಟು ಬರಲ್ಲ, ಒಂದು ಎರಡು ನಿಮಿಷ. ಮಲಗಿದ್ದು ನಿಮ್ಮ ಏನು ರೀ? ಇವ ಮಲಗಿದ್ದು? ಹಾಂ ಹಾಂ ಹೌದೇನು ರೀ?
ಒಂದು ಆಕಳ ಐತೆ.
ಇವು ಬಾಯಾಗ ಹೆಂಗದವ ರೀ?
ಇದು ಒಂದು ಎರಡಲ್ಲಿ
ಹಾಂ ರೀ, ಏನು ಎಬ್ಬಿಸ್ಬೇಡ್ರಿ ಪಾಪ ಮಕ್ಕೊಂಡವ. ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕೆ? ದೀಡ್ ಲಕ್ಷ ರೀ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ? ಒಂದು ಇಪ್ಪತ್ತು ಹಿಡ್ಕೊಂಬಂದ್ರೆ ಕೊಡ್ತೀರಿ. ಹಾಂ ಹಾಂ, ಬರೋಬ್ಬರಿ. ಆಕಳ ಯಾವ್ದು ರೀ? ಹ್ಞೂ, ಇದು ಎಷ್ಟನೇ ಸೂಲಿಂದ ಐತ್ರಿ ಇದು? ಮೂರನೇ ಸೂಲು ರೀ. ಹಾಂ, ಮನ್ಯಾಗಿದ್ರೆ ಕರುಗಳು ಇರ್ಬೇಕಲ್ಲ ರೀ. ಹಾಂ ಹಾಂ, ಇದಕ್ಕೆ ಕಿಮ್ಮತ್ತು ಏನು ಹೇಳಿರಿ? ಅರವತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ಕೊಡ್ತೀರಿ? ನಲ್ವತ್ತು ರೀ. ಹ್ಞೂ ಹ್ಞೂ, ಮೊಬೈಲ್ ನಂಬರ್ ಗೊತ್ತೈತೆ ರೀ? ಹೇಳ್ರಿ. ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ, ಐದು ಮೂರು. ಹಾಂ, ಅವರು ಇಲ್ಲೇನು ರೀ? ಎಲ್ಲಿ ಬೇರೆ ಕಡೆ ಹೋಗ್ಯಾರ? ಹಾಂ ಹಾಂ, ಆಯ್ತು. ಹಾಂ, ಬನ್ನಿ ಬನ್ನಿ ಅಣ್ಣ. ಎಲ್ಲಿಂದ ಬಂದ್ರಿ?
ಇಲ್ಲಿ ಬಾಡಿಗೆ ರೀ, ಅಡ್ಡಾಳ ಬಾಡಿಗೆ.
ಅರಟಾಳ ಬಾಡಿಗೆ, ಅಥಣಿ ತಾಲೂಕೇನು ರೀ? ಇಲ್ಲಿಂದ ಈಗಳಿಂದ ಸಮೀಪ ಆಕೈತೇನು ರೀ?
ಇಲ್ಲಿ ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್.
ಹೌದು ರೀ. ಇದು ಹಲ್ಲು ಹಚ್ಚೈತೆ ರೀ? ಒಂದೇ ತಂದಿರಿ? ಇದ್ರ ಜೋ ಇವತ್ತು ಮ ಈಗ ಜಾತ್ರೆಯಾಗ ಮಾರೈತೆ ರೀ.
ಎರಡು ಇದ್ದು ಜೋಡಿ ಇದ್ರಿ, ಒಂದು ಮಾರಿದ್ರಿ.
ಎಷ್ಟು ಕೊಟ್ರಿ ಅದನ್ನ?
ಅದು ನಲ್ವತ್ತೈದು ಕೊಟ್ಟಿದ್ರಿ.
ಹಾಂ ಹಾಂ, ಇದು ಎಷ್ಟು ತಿಂಗಳ ಕರ ಐತ್ರಿ?
ಇದು ಎರಡು ವರ್ಷದ ಐತ್ರಿ.
ಎರಡು ವರ್ಷದ ರೀ. ಕಿಮ್ಮತ್ತು ಏನು ಹೇಳ್ತೀರಿ? ಬರ್ರಿ ಕರದ ಕಡೆ.
ಐವತ್ತು ರೀ.
ಐವತ್ತು ಸಾವಿರ ರೀ. ಹಾಂ ಹಾಂ, ಎಷ್ಟು ಬಂದ್ರೆ ಕೊಡ್ತೀರಿ?
ನಲ್ವತ್ತೈದು ಬಂದ್ರೆ ಕೊಡ್ಬೋದು.
ನಲ್ವತ್ತೈದು ರೀ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ.
Eight one nine seven eight nine one double two zero
ಹಾಂ ರೀ, ಹಾಂ ರೀ, ಹಾಂ ರೀ. One double three
double two zero.
one double two zero. ಅವು ನಿಮ್ಮ ರೀ?
ಅವು ಬೇರೆದವ್ರು
ಬೇರೆದವರು. ಹಾಂ, ತಮ್ಮ ಹೆಸ್ರು ರೀ?
ಶ್ರೀಶೈಲ್ ಚಮಕೇರಿ.
ಶ್ರೀಶೈಲ್ ಜಂಬಿಗಿ. ಹಾಂ, ಚಮಕೇರಿ.
ಹಾಂ ರೀ.
ಹಾಂ ಹಾಂ,
ಅದು ಇದಕ್ಕೆ ಹೋಗ್ತಿತ್ತಲ್ಲ.
ಯಾವೂರಿಂದ ಬಂದ್ರಿ? ಇಲ್ಲೇ ಲೋಕಲ್ ರೀ. ಹಾಂ ಹಾಂ, ಏನು ದನಗಳು ತಂದ್ರಿ? ದನಗಳು ಯಾಕೆ ಹೋರಿಗಳು ತಂದ್ರಿ? ಎಲ್ಲಿ ಅದಾವಣ್ಣ? ಮಾರೀರಿ. ಆಯ್ತು ಆಯ್ತು. ಹೋರೇನ ಮ ಊರಿಗೆ ಹೊಂಟದ್ರಿ. ಮತ್ತು ತೊಗೊಳೋದಲ್ಲ ರೀ? ಇಲ್ಲ ರೀ. ಹಾಂ, ಇನ್ನೂ ಉಳ್ದವ. ಹಾಂ ಹಾಂ, ಎಲ್ಲಿ ಅದಾವ್ರಿ ಅಣ್ಣ? ತಳಗದಾವ, ಬರ್ತೇನೆ ರೀ ಆಮೇಲೆ. ಎಲ್ಲಿಂದ ಬಂದ್ರಿ ಅಣ್ಣ?
ಕೋಳಿ
ಚಿಕ್ಕೊಳ್ಳಿ ರೀ?
ಕೋಳಿ ಕೋಳಿ ನಿಂತವ್ರು.
ಕೋಹಳ್ಳಿ, ಇಲ್ಲೇ ಹತ್ತನೇ ತಾಲೂಕೇನು ರೀ? ಹಾಂ, ಎಷ್ಟು ಜೋಡಿ ತಂದ್ರಿ?
ಇವು ಒಂದ ಜೋಡಿ.
ಒಂದು ಜೋಡಿ ರೀ. ಹಾಂ ಹಾಂ ಹಾಂ, ಪೆಂಡಲ್ ಒಳಗೆ ಕಟ್ಟ್ಯಾರಿ.
ಹಾಂ, ಪೆಂಡಲ್ ಒಳಗೆ.
ಹಾಂ, ನೀವು ಯಾವ ಸಂತ್ಯಾಗ ತೊಗೊಂಡಿದ್ದೀರಿ ಇವನು?
ಇದನ್ನ ಬಾಜುದಾಗ.
ಎಲ್ಲಿ ರೀ?
ಬಾಜು ಬಾಜು ಬೆಳಕಿ ಬಾಜು.
ಅದು ಎಲ್ಲಿ ಬಂತು ರೀ?
ಮಹಾರಾಷ್ಟ್ರ ಬ
ಮಹಾರಾಷ್ಟ್ರ ಬಂತೇನು ರೀ? ಹಾಂ, ಬರ್ರಿ ಹೋರಿಗಳ ಕಡೆ ಬರಲಿ, ಹಿಂದವ್ರಿ. ಇದು ಹಲ್ಲು ಹಚ್ಚೈತ್ರಿ? ಹಲ್ಲು ಹಚ್ಚೈತ್ರಿ ಅಣ್ಣ?
ಹಾಂ, ಹಲ್ಲಚ್ಚೈತಿ ಎರಡಲ್ಲಿ.
ಎರಡಲ್ಲಿ ಐತೇನು ರೀ?
ಮೂರು.
ಒಂದರ ಏನು ಜೋಡಿ ಮೂರು ಲಕ್ಷ ರೀ? ಒಂದರ ರೀ. ಹಾಂ ಹಾಂ,
ಹುಡುಗ.
ಹೇಳಕ್ ಕೊಡ್ದ.
ಫುಲ್ ಹೇಳ್ರಿ.
ಹಾಂ, ಜೋಡಿ ಕಿಮ್ಮತ್ತು ಏನು ಹೇಳಿರಣ್ಣ ಇವಕ್ಕೆ? ಜೋಡಿ ಕಿಮ್ಮತ್ತು ಏನು ಹೇಳಿರಣ್ಣ?
ಜೋಡಿ ಜೋಡಿ ಆರು ಲಕ್ಷ.
ಆರು ಲಕ್ಷ ರೀ. ಎಷ್ಟು ಬಂದ್ರೆ ಕೊಡೋರಿ ಅಣ್ಣ ಫೈನಲ್?
ಫೈನಲ್ ಅವ ಎರಡೂವರೆ ಮ್ಯಾಲ ಬರಂತ್ರಿ.
ಎರಡೂವರೆ ಮುಂದೆ ಬಂದ್ರೆ ಕೊಡ್ತೀರಿ. ಸ್ವಲ್ಪ ಬಿಡ್ತೀರೇನು ರೀ? ತೋರ್ಸಾತೀರಿ ಬಿಟ್ಟ ಅಟ್ ಬಿಚ್ಚರ್ಲ. ಹೊಳಸ್ರಿ ಅಣ್ಣ, ಹೊಳಸ್ರಿ. ಹೆಸ್ರು ಏನಿಟ್ರಿ ಇವಂಗ? ಸೋನ್ಯಾ ರೀ. ಸೋನ್ಯಾಗಳು ಭಾಳ ಜನ ಅದಾರ ರೀ. ಕಟ್ರಿ ಕಟ್ರಿ ಸೋನ್ಯಾ. ಇದನ್ನ ಎಲ್ಲಿ ಪ್ರದರ್ಶನಕ್ಕೆ ಹೋದಿರೋ ಅಣ್ಣ? Goda Patil ರೀ. G O D A P A T I L ರೀ. ಈಗ ಪ್ರದರ್ಶನಕ್ಕೆ ಯಾವಾಗ ಹೋದಿರ ಅಣ್ಣ ಇದನ್ನ?
ಇಲ್ಲ, ಚಾಲು.
ಇದ ಮೊದಲನೇ ಜಾತ್ರೆ ರೀ. ಹಾಂ ಹಾಂ, ಬರೋಬ್ಬರ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ. ಹೇಳ್ರಿ ಅಣ್ಣ. ಒಂಬತ್ತು ಏಳು ನಾಲ್ಕು ಜೀರೋ ಐದು ಜೀರೋ ಒಂದು ಏಳು ಒಂಬತ್ತು ಮೂರು. ತಮ್ಮ ಹೆಸರು ರೀ? ನಿಮ್ಮ ಓರ್?
ಕೃಷ್ಣಯ್ಯ ಪೂಜೆ.
ಕೃಷ್ಣಯ್ಯ ಪೂಜಾರಿ. ಆಯ್ತು ಹೇಳ್ರಿ, ಆಯ್ತು ರೀ.